ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ಸರ್, ಹೇಳಿ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ವ್ಯಾಗ್ನರು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ದಾರೆ ಸೇಲ್ಗಿದೆ ಅಂತ, LXI variant.
ಹೌದು ಸರ್, ಹೌದು ಹೇಳಿ.
ಏನೈತೆ ರೀ ಮಾಡಲು?
ಅದು 2011 ಸರ್, ಡಿಸೆಂಬರ್ ಮಾಡಲದು.
2011 ಮಾಡಲ್ ಐತ್ರಿ, ಡಿಸೆಂಬರ್ ಎಂಡಾ?
ಹೌದು ಹೌದು ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸರ್, ಅದು ಸಿಂಗಲ್ ಓನರ್ ಗಾಡಿ ಅದು.
ಗಾಡಿ ಯಾರು ತೊಗೊಂತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ.
ಸೆಕೆಂಡ್ ಓನರ್ ಆಗ್ತಾರೆ ಸರ್. ಅದು plus petrol plus CNG sir ಅದು.
ಪೆಟ್ರೋಲ್ ವಿತ್ CNG ಕೂಡ ಆ್ಯಡ್ ಮಾಡಿದ್ದೀರಾ?
ಹೌದು ಸರ್, ಹೌದು. BRC kit ಇದೆ CNGಲಿ.
ಹ್ಞೂ ಹ್ಞೂ ಹ್ಞೂ
BRC kit ಎಲ್ಲ ಕಡೆ ಅವೈಲೇಬಲ್ ಇರುತ್ತೆ ಅದು. ಏನಾದ್ರು ಸಮಸ್ಯೆ ಬಂದರೂ ನಾಳೆ ಏನಾದ್ರು ಮಾಡೋಕೆ ಅವೈಲೇಬಲ್ ಇರುತ್ತೆ.
ಸರ್ವಿಸ್ ಅವೈಲೇಬಲ್ ಇರ್ತೈತೆ ರೀ?
ಹೌದು ಸರ್, ಹೌದು ಹೌದು.
ಓಕೆ ಸರ್, ಇವಾಗ ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ? ಫ್ರಂಟು ಬ್ಯಾಕ್ ಸ್ಟೆಪ್ನಿ ಇದೆ ಟೈರ್?
ಟೈರು ಎಲ್ಲ ಸರ್ 75% ಮೇಲಿದೆ, ನಾಲ್ಕು ಟೈರು. ಸ್ಟೆಪ್ನಿನೇ ಇದೆ. ಆಮೇಲೆ ಹಿಂದ್ಗಡೆ ಟ್ಯಾಂಕ್ 10 ಲೀಟ್ರ್ ಟ್ಯಾಂಕ್ ಇದೆ ಸರ್ CNGದು.
ಹ್ಞೂ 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 ಹ್ಞೂ
ನೀವು ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಆರಾಮಾಗಿ ಒಂದು 300 ಕಿಲೋಮೀಟ್ರ್ ರನ್ ಆಗುತ್ತೆ ಸರ್ ಗಾಡಿ.
300 ಕಿಲೋಮೀಟರ್ ತನಕ ಓಡಿಸ್ಕೋಬೋದು ರೀ?
ಹೌದು ಸರ್, ಹೌದು. ಅದು 28ರಿಂದ 30 ಬರುತ್ತೆ ಮೈಲೇಜ್ CNGಲಿ.
ಹ್ಞೂ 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 ಹ್ಞೂ
ಗುಡ್ ಮೈಲೇಜ್ ಸರ್ CNGಲಿ ಮಾತ್ರ. ಡೀಸೆಲ್ಕಿಂತ ಚೆನ್ನಾಗಿ ಬರುತ್ತೆ CNGಲಿ ಗಾಡಿ ಮೈಲೇಜ್.
ಓಕೆ ರೀ ಸರ್, ಇವಾಗ CNGಯಲ್ಲಿ ಓಡಿಸ್ತಾ ಇದ್ರು ಏನು ಪೆಟ್ರೋಲಲ್ಲಿ ಓಡಿಸ್ತಾ ಇದ್ದೀರಾ? ಎರಡು ಕೂಡ ಯೂಸ್ ಮಾಡ್ತಾ ಇದ್ದೀರಾ?
ಎರಡು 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 ಯೂಸ್ ಆಗುತ್ತೆ ಸರ್. CNG ಸಿಗಲಿಲ್ಲ ಅಂದರೆ ಪೆಟ್ರೋಲಲ್ಲೂ ಓಡಿಸ್ಬೋದು.
Okay sir.
ಹಾಂ.
ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟ್ ಅಂತೂ, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಗಾಡಿ?
ಸರ್, ಸಣ್ಣ ಪುಟ್ಟ ಸಣ್ಣ ಪುಟ್ಟ ಟಚಪ್ ಆಗಿದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಟಚಪ್ ಆಗಿದೆ. ಆ ಗಾಡಿ ಮಾತ್ರ ಒರಿಜಿನಲ್, ಫ್ರಂಟ್ ಗ್ಲಾಸ್ ಕೂಡ ಒರಿಜಿನಲ್ ಇದೆ. ಗ್ಲಾಸ್ ಕೂಡ ಚೇಂಜ್ ಆಗಿಲ್ಲ ಫ್ರಂಟ್ ಗ್ಲಾಸು.
ಓಕೆ, ಸಣ್ಣ ಪುಟ್ಟ ಕೆಲಸ ಇದ್ದಿದ್ದೆಲ್ಲ ಮಾಡಿಸಿದ್ರೆ, ಆದ್ರೆ ಮೇಜರಾಗಿ ಆಕ್ಸಿಡೆಂಟ್ ಆಗೋದು ಏನೂ ಪ್ರಾಬ್ಲಮ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಸರ್, ಹೌದು ಹೌದು.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದಾರೆ ತಾವು?
ಸರ್, ಅದು FC ಬಂದ್ಬಿಟ್ಟು ಇನ್ನು ನೆಕ್ಸ್ಟ್ ಇಯರ್ ಡಿಸೆಂಬರಿಗೆ ಬರುತ್ತೆ ಸರ್. ಡಿಸೆಂಬರ್ ಮಾಡಲಲ್ಲ, ಇನ್ನು ಒಂದು ವರ್ಷ 10 ತಿಂಗಳು, ಒಂದು ವರ್ಷ 2 ತಿಂಗಳು FC ಬರುತ್ತೆ ಇನ್ನು.
ಓಕೆ, ಇನ್ಸೂರೆನ್ಸು?
ಇನ್ಸೂರೆನ್ಸ್ ಇನ್ನೊಂದು 1 ಆರ್ 2 ಮಂತ್ಸ್ ಇದೆ ಸರ್.
ಹೌದ್ರಾ?
ಹಾಂ ಹಾಂ.
ಓಕೆ, ಒಂದು ಹಬ್ಬ ಅಂದರೆ ಹೆಚ್ಚು ಕಡಿಮೆ 1.5 ಮಂತ್ ಅಂತ ಅನ್ಬೋದು.
ಹೌದು ಸರ್, ಹೌದು ಹೌದು ಹೌದು.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಫ್ಯೂಚರ್ಸ್ ಏನೇನು ಐತ್ರಿ? ಕಂಪ್ನಿ ಫಿಟೆಡ್ ಬಂದಿರೋದಾಗಿರ್ಬೋದು, ತಾವು ಏನಾದ್ರು ಅಡಿಷ್ನಲಿ ಆಫ್ಟರ್ ಮಾರ್ಕೆಟಿಂಗ್ ಆ್ಯಡ್ ಮಾಡಿದ್ದೀರಾ?
ಸರ್, ಅದು ಕಂಪ್ನಿ ಫಿಟೆಡ್ ಅಂದರೆ ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ ಸರ್. ಹಿಂದ್ಗಡೆ ಮ್ಯಾನುವಲ್ ಇದೆ, LXI ಅದು.
ಹ್ಞೂ ಹ್ಞೂ ಹ್ಞೂ.
ಫ್ರಂಟ್ ಎರಡು ಪವರ್ ವಿಂಡೋ ಬರುತ್ತೆ, AC ಇದೆ ಸರ್. ಆಮೇಲೆ ಸೆಂಟ್ರಲ್ ಲಾಕು, ಒಂದು ರಿಮೋಟ್ ಇದೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಸಿರೋದಂದರೆ ಒಳಗಡೆ ಡ್ರೈವರ್ ಹ್ಯಾಂಡ್ ರೆಸ್ಟ್ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಬ್ಯಾಕ್ ಸ್ಪೈಲರು, ಆಮೇಲೆ TV, Android system, TV, reverse camera.
ಹ್ಞೂ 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 ಹ್ಞೂ.
ಅದೇ ಸರ್. ಮತ್ತು ಹ್ಯಾಂಡಲ್ ಕ್ರೋಮ್ಸು, ಕ್ರೋಮ್ ಸೆಟ್ಟೆಲ್ಲ ಹಾಕ್ಸಿದ್ದೀನಿ.
ಓಕೆ.
ಒಳಗಡೆ ಮತ್ತು ಕುಷನ್ ಎಲ್ಲ ಹೊಸದು ಹಾಕ್ಸೀನಿ ಸರ್. ಕುಷನ್ ಎಲ್ಲ ಹೊಸದೇ ಇದೆ.
ಸೀಟ್ ಕುಷನ್ಸ್ ಎಲ್ಲ ಹೊಸದು ಹಾಕ್ಸಿದ್ದೀರಾ?
ಹೌದು ಹೌದು ಸರ್, ಹೌದು ಹೌದು ಹೌದು.
ಓಕೆ, ಎಲ್ಲ ಫ್ಯೂಚರ್ಸ್ ಕೂಡ ವರ್ಕೆಲ್ಲ ಇರುವಂಥದ್ದು.
ಹೌದು ಸರ್, ಎಲ್ಲ ವರ್ಕಲ್ಲೇ ಇದೆ ಸರ್.
ಓಕೆ.
ಸ್ವಲ್ಪ ಏನೋ ಸ್ವಲ್ಪ ಮೆಕ್ಯಾನಿಕಲಿ ಕೆಲಸ ಇತ್ತು ಸರ್, ಅದನ್ನು ಒಂದು 5-6 ಸಾವಿರ ಕೊಟ್ಟು ಸ್ವಲ್ಪ ವಾಟರ್ ಬಾಡಿ ಅದೆಲ್ಲ ಸಮಸ್ಯೆ ಆಗಿತ್ತು.
ಹ್ಞೂ ಹ್ಞೂ.
ಗಾಡಿ ಮಾತ್ರ ಈಗ ಎಲ್ಲ ಕೆಲಸ ಮಾಡಿಸಿದ್ದೀನಿ ಸರ್. ಗಾಡಿಗೆ 1 ರೂಪಾಯಿ ಕೆಲಸ ಇಲ್ಲ, ಆಯಿಲ್ ಸರ್ವಿಸ್ ಆಗಿದೆ ಗಾಡಿ.
ಓಕೆ ಸರ್, ಇವಾಗ ತೊಗೊಂಡ್ಬಿಟ್ಟು ಓಡಿಸ್ಕೊಳ್ಳೋದು ಅಷ್ಟೇ ಕೆಲಸ ಆಟೋ.
ಅಷ್ಟೇ ಸರ್, ಅಷ್ಟೇ ಅಷ್ಟೇ. ಏನೇ ಕೆಲಸ ಇಲ್ಲ ಸರ್, 1 ರೂಪಾಯಿ ಕೆಲಸ ಇಲ್ಲ ಗಾಡೀಲಿ.
ಓಕೆ ರೀ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಸು?
ಸರ್, ಅದು ರೇಟ್ ಬಂದರೆ ನಾನು ಅದೇ ಅದು CNG approval ಇದೆಯಲ್ಲ ಸರ್, ಒಂದು 285 ಹೇಳ್ತಾ ಇದ್ದೀನಿ ಸರ್. ಒಂದು ನೆಗೋಷಿಯಬಲ್ ಅಂದರೆ ಒಂದು 270 ತನಕ ಕೊಡ್ತೀನಿ ಸರ್, ಸಿಂಗಲ್ ಓನರು.
ಹ್ಞೂ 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 ಅದೇ.
Petrol plus CNG.
Okay sir, ಅದೇ ಮಾಡಲ್ ಬಂದುಬಿಟ್ಟು 2011 ಮಾಡಲು ಎಂಡ್ ಐತ್ರಿ. ತಾವು ಸಿಂಗಲ್ ಓನರು, ಗಾಡಿ ಯಾರು ತೊಗೊಂತಾರೆ ಅವ್ರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಸರ್.
ರೇಟ್ ನೀವು ಕೋಟಿಂಗ್ ಮಾಡ್ತಾ ಇದ್ರು 2,85,000 ರೇಟ್ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದವರಿಗೆ 2,70,000 ಗಾಡಿ ಕೊಡೋಕೆ ರೆಡಿ ಇದ್ರೆ 15,000 ರೂಪಾಯಿ ಮಾಡಿದ್ರು ಕೂಡ.
ಹೌದು ಸರ್, ಹೌದು ಹೌದು.
ಗಾಡಿಯಲ್ಲಿ ಕೂಡ CNG ಕೂಡ ಫಿಟ್ನೆಸ್ ಮಾಡಿಸಿದ್ರೆ ಗಾಡಿ ತೊಗೊಂಡ್ರೆ ಒಂದು ವರ್ತ್ ಅಂತಲೇ ಹೇಳ್ಬೋದು ಇದು.
ಹೌದು ಸರ್, ಹೌದು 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 ಹೌದು.
ಓಕೆ, ಆದಷ್ಟು ನೋಡಿರಿ, ನಮ್ಮ ಕಡೆಯಿಂದ ಬಂದವರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. ಇದು ಗಾಡಿ ಇರುವಂಥ ಲೊಕೇಶನು?
ಸರ್, ಇದು ದಾವಣಗೆರೆಗಿದೆ ಸರ್.
ದಾವಣಗೆರೆ ಟೌನಾ?
ಹೌದು ಸರ್, ಟೌನಲ್ಲಿದೆ ಗಾಡಿ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ ಸರ್, ಇದೇ ನಂಬರ್ ಹಾಕಿ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಬರಲಿ ಸರ್, ಇದ್ರೆ ಮಾತಾಡೋಣ.
Okay, thank you sir.
Okay sir, thank you.